ನಮಸ್ಕಾರ ಎಲ್ರಿಗೂ, ನಾನು Jyothi. Welcome to my channel J V S C vlogs. ಇವತ್ತು ನಾನು ಎರಡು ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡೋಣ ಅಂತ ಹೇಳಿ ಈ ಒಂದು ಚಿಕ್ಕ ವಿಡಿಯೋನ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಇದರಲ್ಲಿ ಏನಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಮೊದಲನೇದಾಗಿ, ಈಗ ನನ್ನ ಚಾನಲ್ನಲ್ಲಿ ನನ್ನ ಹಳೆ ವಿಡಿಯೋಗಳೆಲ್ಲ ಹೊಸ ವಿಡಿಯೋಗಳಾಗಿ ಬರ್ತಾ ಇದ್ದವು. ಯಾಕಂದರೆ ನಾನು ಹ ನನ್ನ ಹಳೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ನನಗೆ ಯಾವ ರೀತಿ ವಿಡಿಯೋ ಮಾಡೋದು, ಯಾವ ರೀತಿ ತಮ್ನೇಲ್ ಹಾಕೋದು ಅಂತ ನನಗೆ ಗೊತ್ತಿದ್ದಿದ್ದಿಲ್ಲ. ಹಾಗಾಗಿ ಕೆಲವೊಂದಷ್ಟು ಮಿಸ್ಟೇಕ್ಸ್ನ ನಾನು ಮಾಡಿದ್ದೆ. ಹಾಗಾಗಿ ನನಗೆ ಕಾಪಿರೈಟ್ ಬಂದಿತ್ತು. ನನ್ನ ಕೆಲವೊಂದು ವಿಡಿಯೋ, ಕೆಲವೊಂದೆಲ್ಲ ಸ್ವಲ್ಪ ಜಾಸ್ತಿನೇ ವಿಡಿಯೋಗಳಲ್ಲಿ ಕಾಪಿರೈಟ್ ಬಂದಿತ್ತು. ಹಾಗಾಗಿ ನಾನೀಗ ಆ ವಿಡಿಯೋಗಳನ್ನೆಲ್ಲ ತೆಕ್ಕೊಂಡು ಹೊಸದಾಗಿ ನಾನು ಹೊಸ ಥರ ವಿಡಿಯೋಗಳನ್ನು ಮಾಡಿ ಹೊಸದಾಗಿ ನಾನು ತಮ್ನೇಲನ್ನು ಹಾಕ್ತಾಯಿದ್ದೀನಿ. ಹಾಗಾಗಿ ಮತ್ತೆ ನಾನು ರೀ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಆ ವಿಡಿಯೋಗಳನ್ನೆಲ್ಲ ತೆಗೆದು ಮತ್ತೆ ರೀ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗಾಗಿ ನೀವು ಕೂಡ ನೋಡಿ, ವಿಡಿಯೋಗಳೆಲ್ಲ ಚೆನ್ನಾಗಿ ಬಂದಿದ್ದಾವು, ಒಳ್ಳೊಳ್ಳೆ ವಿಡಿಯೋನ ನಾನು ಮಾಡಿ ಹಾಕಿರೋದು. ಆದರೆ ಏನು ಮಿಸ್ಟೇಕ್ ಆಗೈತಿ ಅಂದರೆ, ಕೆಲವೊಂದು ಕಡೆ ಮ್ಯೂಸಿಕ್ಕನ್ನು ಹಾಕಿಬಿಟ್ಟಿದ್ದೀನಿ, ಅದಕ್ಕೆ ಕಾಪಿರೈಟ್ ಬಂದೈತಿ. ಕೆಲವೊಂದು ಕಡೆ ಏನು ಮಾಡಿದ್ದೀನಿ ಅಂದರೆ ತಮ್ನೇಲ್ ಚೆನ್ನಾಗಿ ಹಾಕಿಲ್ಲ, ಮತ್ತು ಕಾ ಮ್ಯೂಸಿಕ್ ಇರೋದ್ರಿಂದ ನನಗೆ ಕಾಪಿರೈಟ್ ಬಂದೈತಿ. ಹಾಗಾಗಿ ಅದನ್ನೆಲ್ಲ ಇವಾಗ ನಾನು ತೆಗೆದು ನೀಟಾಗಿ ಎಡಿಟಿಂಗ್ ಮಾಡಿ ಮತ್ತೆ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವಿಡಿಯೋಗಳೆಲ್ಲ ಚೆನ್ನಾಗೇ ಇದ್ದವು, ಒಳ್ಳೊಳ್ಳೆ ರೆಸಿಪಿ ವಿಡಿಯೋಗಳನ್ನೇ ನಾನು ಹಾಕಿದ್ದೀನಿ. ಈಗ ಮತ್ತೆ ನೀವು ಆ ಎಲ್ಲ ವಿಡಿಯೋಗಳನ್ನು ನೋಡಿ ನನಗೆ ಸಹಕರಿಸಿ ಅಂತ ಕೇಳ್ಕೊತೀನಿ. ಹಾಗೆ ಇನ್ನೊಂದು ವಿಷಯ ಏನಪ್ಪ ಅಂದರೆ, ನನಗೆ ಒಂದು ಸಲ ಅನಿಸ್ತತಿ, ನಾನು ಹಾಕಿದ್ದೀನ ಈ ವಿಡಿಯೋನ, ನಾನು ಈ ರೆಸಿಪಿ ಮಾಡಿದ್ದೀನ ಅಂತ ನನಗೆ ಒಂದೊಂದು ಸಲ ಅನಿಸ್ತತಿ. ಅಷ್ಟು ಒಳ್ಳೊಳ್ಳೆ ರೆಸಿಪಿ ಕೂಡ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ನೀವು ಕೂಡ ನೋಡಿ. ನಾನು ಮತ್ತೆ ಆ ರೆಸಿಪಿನ ಮತ್ತೆ ನಾನು ಈಗ ನನ್ನ ಮನೆಯಲ್ಲಿ ಮಾಡಿ ಮಾಡ್ಕೊಳ್ತಾ ಇದ್ದೀನಿ. ನಾನು ಈ ರೆಸಿಪಿ ಶೇರ್ ಮಾಡಿದ್ದೀನ ಅಂತ ನನಗೆ ಒಂದೊಂದು ಸಲ ಅನ್ನಿಸ್ತೈತಿ. ಇದು ಒಂದು ವಿಷಯ. ಇನ್ನೊಂದು ವಿಷಯ ಏನಪ್ಪ ಅಂದರೆ, ಒಂದು ಖುಷಿ ಪಡುವಂಥ ವಿಚಾರನ ನಾನು ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಏನಂದರೆ, ನನಗೆ ನನ್ನ ಚಾನಲ್ಲು ಈಗ Monetizetion ಆನ್ ಆಗಿದೆ. ನಾನಿಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಆಯಿತು ಅಂತ ನನಗೆ ಅನ್ನಿಸ್ತಾ ಇದೆ. ತುಂಬ ಖುಷಿಯಾಗಿದೆ. ಹಾಗೆ ನನಗೆ Monetizetion ಆನ್ ಆಗಿದ್ದಕ್ಕೆ ಎಲ್ರಿಗೂ ನಾನು ಹೃದಯಪೂರ್ವಕ ನಮಸ್ಕಾರಗಳನ್ನು ತಿಳಿಸ್ತೀನಿ. ಎಲ್ಲರೂ ನನ್ನ ವಿಡಿಯೋಗಳನ್ನು ನೋಡಿದ್ರಿ. ಹಾಗೆ ನನಗೆ Monetizetion ಆನ್ ಆಗೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹೃದಯಪೂರ್ವಕ ನಮಸ್ಕಾರಗಳನ್ನು ತಿನಿಸ್ ತಿಳಿಸ್ತೀನಿ. ಎಲ್ರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊತೀನಿ. ಇದಕ್ಕಿಂತ ಜಾಸ್ತಿ ನಾನೇನು ಹೇಳೋದಿಲ್ಲ. ತುಂಬ ಖುಷಿಯಾಗಿದೆ, ಆ ಖುಷಿ ಇಲ್ಲಿರುತ್ತೆ ಅಷ್ಟೇ, ಮತ್ತಿನ್ನೇನಿಲ್ಲ.
ಹಾಗಾಗಿ ನಾನು ವಿಡಿಯೋಗಳನ್ನು ಮತ್ತೆ ತೆಗೆದು ತಮ್ಮನ್ನೆಲ್ಲ ಚೆನ್ನಾಗಿ ಹಾಕಿ ಮ್ಯೂಸಿಕ್ ಇರೋದನ್ನೆಲ್ಲ ತೆಗೆದು ಮತ್ತೆ ನಾನು ರೀ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಒಳ್ಳೊಳ್ಳೆ ವಿಡಿಯೋಗಳಿದ್ದಾವು, ನನಗೆ ಅವನ್ನ ಡಿಲೀಟ್ ಮಾಡೋದಕ್ಕೆ ಮನಸ್ಸೇ ಬರಲಿಲ್ಲ. ಹಾಗಾಗಿ ಹಾಕ್ತಾ ಮತ್ತೆ ನಾನು ವಾಪಸ್ ಆ ವಿಡಿಯೋಗಳನ್ನು ಹಾಕ್ತಾ ಇದ್ದೀನಿ. ನೀವು ಎಲ್ಲರೂ ನೋಡಿ ಸಹಕರಿಸಿ ಅಷ್ಟೇ, ಮತ್ತೇನಿಲ್ಲ. ಇವತ್ತಿನ ಈ ಒಂದು ಚಿಕ್ಕ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ವಿಡಿಯೋ ನೋಡಿದ್ದಕ್ಕೆ thank you.